ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ವಚನಾರ್ಥ ಚಿಂತನೆಯ ಭಾಗವಾಗಿ ಬಸವಣ್ಣನವರ ವಚನಗಳಲ್ಲಿ ಚಾರಿತ್ರಿಕ ವಚನಗಳು ಅನ್ನುವ ಒಂದು ವಿಷಯವನ್ನು ಮಂಡಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ದೇನೆ. ಅದರ ಮೊದಲ ಕಂತು ಇಂದು. ಶರಣನೊಬ್ಬ ವೈಯಕ್ತಿಕ ಜೀವನದ ಮೇಲೆ ಬೆಳಕು ಚೆಲ್ಲುವಂಥ ವಚನಗಳನ್ನು, ಅಂದರೆ ಯಾವುದಾದ್ರೂ ಒಬ್ಬ ಶರಣನ ವೈಯಕ್ತಿಕ ಬದುಕಿನ ಮೇಲೆ ಬೆಳಕು ಚೆಲ್ತಕ್ಕಂಥ ವಚನಗಳನ್ನು ಮತ್ತು ಅವತ್ತಿನ ಕಾಲದ ಚಾರಿತ್ರಿಕ ಸಂಗತಿಗಳ, ಘಟನೆಗಳ ಮತ್ತು ಸಂದರ್ಭಗಳ ಮೇಲೆ ಬೆಳಕು ಚೆಲ್ತಕ್ಕಂಥ ವಚನಗಳನ್ನು ನಾನಿಲ್ಲಿ ಚಾರಿತ್ರಿಕ ವಚನಗಳು ಅಂತ ಅರ್ಥೈಸಿದ್ದೇನೆ. ಹಾಗೆ ನೋಡಿದರೆ ಸಮಗ್ರ ವಚನ ಸಾಹಿತ್ಯವೆಲ್ಲವೂ ಪ್ರಮುಖವಾಗಿ ಚಾರಿತ್ರಿಕ ಆಕಾರವೇ ಅಂತ ಅನಿಸ್ತದೆ. ಯಾಕೆಂದರೆ ಒಂದು ನಿರ್ದಿಷ್ಟ ಧಾರ್ಮಿಕ ಪರಂಪರೆಯ ಚಾರಿತ್ರಿಕ ಬೆಳವಣಿಗೆಯನ್ನು ಆ ವಚನಗಳು ಹೇಳುತ್ತಲೇ ಒಟ್ಟಾರೆ ಅಂದಿನ ಧಾರ್ಮಿಕ ಸಾಂಸ್ಕೃತಿಕ ಸನ್ನಿವೇಶ ಸಂದರ್ಭದ ಮೇಲೆ ಅವು ಬೆಳಕು ಚೆಲ್ಲುತ್ತವೆ. ಈ ಹಿನ್ನೆಲೆಯಲ್ಲಿ ಇಡೀ ವಚನ ಸಾಹಿತ್ಯವನ್ನೇ ನಾವು ಚಾರಿತ್ರಿಕ ದೃಷ್ಟಿಯಿಂದ ವಿಮರ್ಶಿಸಿ ವಿಶ್ಲೇಷಿಸ್ತಕ್ಕಂಥದ್ದು ಬಹಳ ಮುಖ್ಯವಾದ ಕೆಲಸ ಅಂತ ನಾನು ಭಾವಿಸಿದ್ದೇನೆ. ಬಹುಶಃ ನನ್ನ ಪ್ರಸ್ತುತ ಈ ವಚನ ವಿಸ್ತಾರ ಎಂಬ ಅಧ್ಯಯನ ಯೋಜನೆಯ ಬಹುತೇಕ ಒಂದು ವಿಧಾನ ಅಂತ ಹೇಳಿದರೆ ಇದೊಂದು ಚಾರಿತ್ರಿಕ ವಿಧಾನ, ಅಂದರೆ ಹಿಸ್ಟಾರಿಕಲ್ ಅಪ್ರೋಚ್ ಅಂತಲೇ ನಾನು ಅನ್ಕೊಂಡಿದ್ದೇನೆ. ಆದರೆ ಈ ಚಾರಿತ್ರಿಕ ವಚನಗಳು ಎಂಬಿ ವಿಶೇಷ ಅಧ್ಯಾಯದಲ್ಲಿ ತುಂಬ ನೇರವಾಗಿ ಸರಳ ಓದಿಗೆ ಚಾರಿತ್ರಿಕ ಸ್ವರೂಪದ ಮಾಹಿತಿಯನ್ನು ಮನವರಿಕೆ ಮಾಡಿಕೊಡುವಂಥ ವಚನಗಳನ್ನು ಮಾತ್ರ ಇಲ್ಲಿ ಚಾರಿತ್ರಿಕ ವಚನಗಳು ಅಂತ ನಾನು ಪ್ರಾತಿನಿಧಿಕವಾಗಿ ಪರಿಗಣಿಸಿ ಚರ್ಚೆ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಇಂತಹುದೇ ಲಕ್ಷಣದ ವಚನಗಳನ್ನು ಬೇರೆ ಅಧ್ಯಾಯಗಳಲ್ಲಿಯೂ ಕೂಡ ನಾವು ಕಾಣಬಹುದು. ಅವು ಬೇರೆ ಬೇರೆ ಕಡೆ ಹಂಚಿ ಹೋಗಿರ್ತವೆ. ಆದರೆ ಇಲ್ಲಿ ಏನಂದರೆ ಸ್ವಲ್ಪ ನೇರವಾಗಿ ವಾಚ್ಯವಾಗಿರ್ತಕ್ಕಂಥ, ನೇರವಾಗಿ ನಮಗೆ ಆ ಸಂದೇಶ ಕೊಡ್ತಕ್ಕಂಥ ವಚನಗಳನ್ನು ಮಾತ್ರ ನಾನು ಚಾರಿತ್ರಿಕ ವಚನಗಳು ಅಂತ ಒಂದು ಚರ್ಚೆಗೆ ತೆಗೆ ತೆಗೆದುಕೊಂಡಿದ್ದೇನೆ. ಬೇರೆ ಬೇರೆ ಬಿಡಿ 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 ವಚನಗಳು. ಈಗ ಒಂದು, ಬಸವಣ್ಣನವರಿಗೆ ಗುರುದೀಕ್ಷೆ ಆಗೋದಕ್ಕಿಂತ ಮೊದಲೇ ಶಿವನೇ ಬಂದ್ಬಿಟ್ಟು ಲಿಂಗ ದೀಕ್ಷೆ ಕೊಟ್ಟು ಅವನನ್ನು ಭಕ್ತನನ್ನಾಗಿಸಿರ್ತಕ್ಕಂಥ ಒಂದು ವಚನ. ಇದು ಕೂಡ ಚಾರಿತ್ರಿಕ ವಚನವೇ. ಇದು ಬ ಬಸವಣ್ಣನವರ ಬದುಕಿನ ವೈಯಕ್ತಿಕ ಬದುಕಿನ ಜೀವನದಲ್ಲಿ ಅವರು ಭಕ್ತನಾಗುವ ಆರಂಭಿಕ ಹಂತದ ವಚನಗಳಿವೆಲ್ಲ. ನೋಡಿ, ನಾನಾ ಸ್ಥಾನದಲ್ಲಿ ಬಂದು ತೊಳಲಿ ಬಳಲಿ ಅಳಿದುಳಿದು ನಿಂದ ನಿಲದವನಲ್ಲ, ಮರ್ತ್ಯಲೋಕದಲ್ಲಿ ಶಿವಾಚಾರದ ಘನವು ಹೂಳಿ ಹೋಯಿತೆಂದು ಕರ್ತನು ತಾನೇ ಮಹಾಪ್ರಸಾದಿಯಾಗಿ ಉದಯವಾದನು. ಹಸ್ತಮಸ್ತಕ ಸಂಯೋಗವಿಲ್ಲದ ಮುನ್ನವೇ ಆದಿಗುರು ಅನಾದಿ ಶಿಷ್ಯನೆಂಬುದ ನೆಲೆಮಾಡಿ ಸಂಗಮನಾಥನೆಂಬ ಲಿಂಗವ ಲಿಂಗವ ಲಿಂಗವನೆನ್ನ ಕೈಯಲ್ಲಿಟ್ಟುಕೊಟ್ಟು ಸಾಮದಿಂದ ಅನುಗ್ರಹಿಸಿಕೊಂಡನು. ಎನ್ನ ಹಿಂದಣ ಪೂರ್ವಾಪರವ ನೆತ್ತಿ ತೋರಿ ತನ್ನತ್ತ ತೆಗೆದುಕೊಂಡನು ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನು ಅಂತ. ಇದು ಹನ್ನೆರಡು ನೂರ ಮೂವತ್ತೊಂಬತ್ತನೆಯ ವಚನ ಇದು. ಇಲ್ಲಿ ಈ ಮೇಲಿನ ವಚನದ ಒಂದು ಸಾಲು, ಒಂದು ಸಾಲಿನ ಅರ್ಥವನ್ನ ನಾನು ಹೇಗೆ ಗ್ರಹಿಸಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಹಸ್ತಮಸ್ತಕ ಸಂಯೋಗವಿಲ್ಲದ ಮುನ್ನವೇ, ಹಸ್ತಮಸ್ತಕ ಸಂಯೋಗವಿಲ್ಲದ ಮುನ್ನವೇ ಅನ್ನುವಂಥ ಅಂದ್ರೆ ಹಸ್ತಮಸ್ತಕ ಸಂಯೋಗದಿಂದಾಗುವ ಶಾಸ್ತ್ರೋಕ್ತವಾದ ವಿಧಿವತ್ತಾದ ಲಿಂಗ ದೀಕ್ಷೆ ಆಗಿರದ ಮುನ್ನವೇ ಅಂತ ಅರ್ಥ, ಆಗಿರದ ಮುನ್ನವೇ. ಈಗ ನಾವು ವಚನ ಅದನ್ನು ನೋಡ್ತಾ ಬರೋಣ. ಅಳಿವಿನಂಚಿನಲ್ಲಿದ್ದ ಶಿವಧರ್ಮವನ್ನು ಉದ್ಧರಿಸಲಿಕ್ಕೆ ಸ್ವಯಂ ಶಿವನೇ ಬಸವಣ್ಣನ ರೂಪದ ಮಹಾಪ್ರಸಾದಿಯಾಗಿ ಮರ್ತ್ಯಲೋಕದಲ್ಲಿ ಉದಯವಾದನೆಂದು ಹೇಳಿಕೊಳ್ಳುವ ಬಸವಣ್ಣನವರು. ನೋಡಿ, ಈಗ ಕೆಲವರು ಬಸವಣ್ಣನವರು ಪುರಾಣ ಒಪ್ಪಲ್ಲ ಅಥವಾ ಹಿಂದಿನ ಜನ್ಮ ಒಪ್ಪಲ್ಲ, ಇಂಥವೆಲ್ಲ ಮಾತಾಡ್ತಾರೆ. ಆದ್ರೆ ಇವುಗಳಿಗೆಲ್ಲ ಇಂಥ ಅಭಿಪ್ರಾಯಗಳು ಇವು ವಚನದ ಆಳ ಓದಿನಿಂದ ಹುಟ್ಟಿದವಲ್ಲ ಇವು. ಇಲ್ಲಿ ನೋಡ್ರಿ, ಬಸವಣ್ಣ ಸ್ವತಃ ತಾನೇ ಬರೆದ ವಚನ ಇದು, ಹನ್ನೆರಡು ನೂರ ಮೂವತ್ತೊಂಬತ್ತನೇದು. ಅಳಿವಿನಂಚಿನಲ್ಲಿದ್ದ ಶಿವಧರ್ಮವನ್ನು ಉದ್ಧರಿಸಲು ಸ್ವಯಂ ಶಿವನೇ ಬಸವಣ್ಣನವರ ರೂಪದ ಮಹಾಪ್ರಸಾದಿಯಾಗಿ ಮರ್ತ್ಯಲೋಕದಲ್ಲಿ ಉದಯವಾದನು, ಅಂದ್ರೆ ಅವತರಿಸಿದ ಅಂತ ಹೇಳಿಕೊಳ್ಳುವ ಬಸವಣ್ಣನವರು ದೀಕ್ಷಾ ಗುರುವಿನ ಹಸ್ತಮಸ್ತಕ ಸಂಯೋಗದಿಂದ ತಾವು ದೀಕ್ಷೆ ಪಡೆಯುವ ಮುನ್ನವೇ ಆ ಕರ್ತನಾದ ಶಿವನೇ ತಮಗೆ ಆದಿಗುರುವಾಗಿ ಬಸವಣ್ಣನ್ನೇ ತಮಗೆ ಅನಾದಿ ಶಿಷ್ಯನೆಂದು ನೆಲೆ ಮಾಡಿ ಸಂಗಮನಾಥನೆಂಬ ಲಿಂಗವನ್ನ ಆ ಬಸವಣ್ಣನವರ ಕರಸ್ಥಲಕ್ಕೆ ಕೊಟ್ಟು ಸಾಮದಿಂದ ಅಂದ್ರೆ ಕರುಣೆಯಿಂದ ಅನುಗ್ರಹಿಸಿದನು. ಈಗ ಶಿವನೇ ಬಸವಣ್ಣನವರ ದೀಕ್ಷಾ ಗುರು. ಇಲ್ಲಿ ಯಾರು ಬಸವಣ್ಣನಿಗೆ ಬಸವಣ್ಣ ಭಕ್ತಿ ಹೆಂಗಾದ ಅಂದ್ರೆ ಮೊದಲಿಗೆ ಶಿವನೇ ನನಗೆ ಲಿಂಗ ಕೊಟ್ಟ ಅನ್ನುವಂಥ ಕಲ್ಪನೆ ಅಲ್ಲಿ ಬಸವಣ್ಣನವರು ಮಾಡಿದ್ದಾರೆ. ಈ ವಚನದ ಕೊನೆಯ ಎರಡು ಸಾಲುಗಳು ಬಸವಣ್ಣನವರಿಗೆ ಚನ್ನಬಸವಣ್ಣನವರು ಏನು ಉಪಕಾರ ಮಾಡಿದರು ಅಂತ ಹೇಳ್ತವೆ. ಚನ್ನಬಸವಣ್ಣನವರು ಬಸವಣ್ಣನವರ ಪೂರ್ವಾಪರವನ್ನೆತ್ತಿ ತೋರಿ, ಅರ್ಥಾತ್ ಹಿಂದಣ ಮುಂದಣ ಚರಿತೆಯನ್ನ ಎತ್ತಿ ತೋರಿ ಬಸವಣ್ಣನವರನ್ನು ಕೂಡಲ ಸಂಗಮ ದೇವರ ಸನ್ನಿಧಿಯಲ್ಲಿ ತಮ್ಮ ಬಳಿಗೆ ಸೇರಿಸಿಕೊಂಡರು ಅಂತ. ನೋಡಿ, ಇಲ್ಲಿಯೂ ಕೂಡ ಬಸವಣ್ಣನವರಿಗೆ ಲೌಕಿಕ ಗುರುವಿನ ದೀಕ್ಷೆ ಆಗೋದಕ್ಕಿಂತ ಮೊದಲೇ ಶಿವನೇ ಗುರುವಾಗಿ ಬಸವಣ್ಣನವರ ಕರಸ್ಥಲಕ್ಕೆ ಕೂಡಲ ಸಂಗಮನಾಥನೆಂಬ ಲಿಂಗವನ್ನ ಕೊಟ್ಟನೆಂದು, ನಂತರ ಚನ್ನಬಸವಣ್ಣನವರು ಅವರನ್ನ ಕೂಡಲ ಸಂಗಮನಾಥನ ಸನ್ನಿಧಿಯಲ್ಲಿ ತಮ್ಮತ್ತ ಕರೆದುಕೊಂಡರೆಂದು ಅನ್ನೋ ಅರ್ಥ ಇಲ್ಲಿದೆ. ಈ ಪ್ರಕಾರ ಬಸವಣ್ಣನವರಿಗೆ ಎರಡು ದೀಕ್ಷೆಗಳು ಆಗಿರುವ ಸಾಧ್ಯತೆ ಇದೆ. ಒಂದು ಆ ಶಿವನಿಂದಲೇ ಆದ ದೀಕ್ಷೆ, ಇದೇನು ಭಾವನಾತ್ಮಕ ದೀಕ್ಷೆಯೋ ಅನ್ನೋ ಒಂದು ಬರ ಅಂದ್ರೆ ಕಾಲ್ಪನಿಕವಾದ ದೀಕ್ಷೆಯೋ ಅನ್ನುವಂಥ ಒಂದು ವಿಚಾರ ನಮಗೆ ಬರ್ತದೆ, ಅನುಮಾನ ಬರ್ತದೆ. ಅಥವಾ ವಾಸ್ತವವಾದ ದೀಕ್ಷೆಯು ಹೇಳಲಾಗದು. ನಂತರದ್ದು ಯಾವುದೋ ಗುರುವಿನಿಂದ ಆಗಿರಬಹುದಾದ ಒಂದು ದೀಕ್ಷೆ ಅದು. ಇದು ಈ ವಚನದ ಹಸ್ತಮಸ್ತಕ ಸಂಯೋಗವಿಲ್ಲದ ಮುನ್ನವೇ. ನೋಡಿ, ಈ ಸಾಲಿನಿಂದ ನಮಗೆ ಅದು ಪೂರ್ವ ಸೂಚಿತವಾಗ್ತದೆ. ಹಸ್ತಮಸ್ತಕ ಸಂಯೋಗವಿಲ್ಲದ ಮುನ್ನವೇ ಅಂದ್ರೆ ಹಸ್ತಮಸ್ತಕ ಸಂಯೋಗವಿಲ್ಲ, ಅದು ಹಸ್ತಮಸ್ತಕ ಸಂಯೋಗ ಅಂದ್ರೆ ಶಾಸ್ತ್ರೋಕ್ತವಾದ ವಿಧಿವತ್ತಾದ ದೀಕ್ಷೆ ಆಗೋದಕ್ಕಿಂತ ಮೊದಲೇ ಅಂತ ಅರ್ಥ ಆಯ್ತು. ಹಂಗಾಗಿ ಆಗೋದಕ್ಕಿಂತ ಮೊದಲೇ ಒಂದು ದೀಕ್ಷೆ, ಆನಂತರ ಶಾಸ್ತ್ರೋಕ್ತವಾದ ದೀಕ್ಷೆ ಅಂತ ಹಿಂಗೆ ಎರಡು ಅರ್ಥ ಬರ್ತದೆ. ಈ ವಚನದಲ್ಲಿ ಸೂಚ್ಯವಾಗಿ ವ್ಯಕ್ತವಾದಂತೆ ಚಾರಿತ್ರಿಕ ಅಂಶಗಳು: ಒಂದು, ಹನ್ನೆರಡನೇ ಶತಮಾನದ ಹೊತ್ತಿಗೆ ಶಿವಧರ್ಮ ಕ್ಷೀಣಿಸುವ ಸ್ಥಿತಿಯಲ್ಲಿತ್ತು. ಆಗ ಬಸವಣ್ಣನವರು ಈ ಧರ್ಮವನ್ನ ಪ್ರವೇಶಿಸಿದರು. ಎರಡನೇದು, ಬಸವಣ್ಣನವರಿಗೆ ಸಾಕ್ಷಾತ್ ಕೂಡಲ ಸಂಗಮನಾಥನೇ ದೀಕ್ಷೆ ನೀಡಿದನೆಂದು ನಂಬಲಿಕ್ಕೆ ಅಸಾಧ್ಯವಾದದ್ದು. ಅಂದ್ರೆ ಯಾಕಂದ್ರೆ ಶಿವನೇ ಅವರಿಗೆ ಬಂದು ದೀಕ್ಷೆ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ. ಆದರೆ ಬಸವಣ್ಣನವರು ಚನ್ನಬಸವಣ್ಣನವರ ಸಮಕ್ಷಮದಲ್ಲಿ ಕೂಡಲ ಸಂಗಮನೆದುರು ಸ್ವಯಂ ದೀಕ್ಷೆ ಪಡೆದು ಅಥವಾ ಪಡೆಯದೆಯೋ ತಾವು ಕೂಡಲ ಸಂಗಮನಾಥನ ಭಕ್ತರೆಂದು ಸಂಕಲ್ಪಿಸಿಕೊಂಡಿರುವುದನ್ನು ಅಥವಾ ಸ್ವಯಂ ಘೋಷಿಸಿಕೊಂಡಿರುವುದನ್ನು ಈ ವಚನ ಅಥವಾ ಈ ಘಟನೆ ನಮಗೆ ಸೂಚಿಸುತ್ತದೆ. ಬಹುಶಃ ಕೂಡಲ ಸಂಗಮನಾಥನೇ ದೀಕ್ಷೆ ನೀಡಿದ ಎಂಬ ವಚನೋ ವಚನೋಕ್ತಿಗಳನ್ನು ಆಧರಿಸಿಯೇ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರು ಕರ್ತಾರನ ಕಮ್ಮಟ ಎಂಬ ತಮ್ಮ ಕೃತಿಯಲ್ಲಿ ಬಸವಣ್ಣನವರಿಗೆ ದೀಕ್ಷೆ ನೀಡುವ ಗುರುವನ್ನಾಗಿ ಸಂಗಮೇಶ್ವರ ಎಂಬ ಹೆಸರಿನ ಗುರುವನ್ನು ಅವರು ಕಲ್ಪಿಸಿಕೊಂಡಿದ್ದಾರೆ ಅಂತ ಅನಿಸ್ತತಿ. ಅವರ ಕೃತಿಯ ಪುಟ ಸಂಖ್ಯೆ ನೂರ ಎಪ್ಪತ್ನಾಲ್ಕು, ಕರ್ತಾರನ ಕಮ್ಮಟ. ಇನ್ನ ಬಸವಣ್ಣನವರಿಗೆ ಗುರುವಿನಿಂದ ಲಿಂಗ ದೀಕ್ಷೆಯಾದ ದಿನದಂದೇ ಬರೆದಂತ ಒಂದು ವಚನ ಇದೆ. ಅವರಿಗೆ ಲಿಂಗ ದೀಕ್ಷೆ ಏನಾಗುತ್ತೆ ಅವತ್ತೇ ಬರೆದಂತ ವಚನ. ವೇದ ವೇದಾಂತಗಳಿಗೆ ಅಸಾಧ್ಯವಾದ ಅನುಪಮ ಲಿಂಗವ ತಂದು ಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ಇವು ಬಹಳಷ್ಟು ಜನ ವಾಚಕರು ಇಂಥ ವಚನಗಳನ್ನ ಗಮನಿಸಿರಲ್ಲ, ವಿದ್ವಾಂಸರು ಕೂಡ ಕೆಲವೊಮ್ಮೆ ಗಮನಿಸಿರೋದಿಲ್ಲ. ನಾವು ಬಸವಣ್ಣನವರ ಬದುಕಿನ ಬಗ್ಗೆ ಒಂದು ಚಾರಿತ್ರಿಕವಾದ ಅಭಿಪ್ರಾಯಗಳನ್ನು ರೂಪಿಸಿಕೊಳ್ಳುವಾಗ ಈ ತರದ ವಚನಗಳು ಬಹಳ ಮುಖ್ಯ ಅನಿಸ್ತವೆ.
ಆದ್ರಿಂದ ನೋಡ್ರಿ, ವೇದ ವೇದಾಂತಗಳಿಗೆ ಅಸಾಧ್ಯವಾದ ಅನುಪಮ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ನಾದ ಬಿಂದು ಕಳೆಗೆ ಅಭೇದ್ಯವಾದ ಅಚಲಿತ ಲಿಂಗವ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ವಾಗ್ಮನ ಕಗೋಚರವಾದ ಅಖಂಡಿತ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ಇನ್ನು ನಾನು ಬದುಕಿದೆನು ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಅಂತ ಇದೆ. ಅದು ನೋಡು, ಕೈ ಸಾರಿ ತಿಂದು ಅಂದ್ರೆ ಕೈ ಸಾರಿತ್ತು ಇಂದು ಅಂತ, ಕೂಡಲ ಸಂಗಮ ದೇವ ಅಂತ. ಇದು ಹದಿಮೂರು ನೂರ ಐವತ್ತನೇ ವಚನ. ಇದನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು. ಯಾಕಂದ್ರೆ ಅವತ್ತೇ ಕೈ ಸಾರಿ ತಿಂದು ಅಂತ ಹೇಳ್ತಾರೆ ಬಸವಣ್ಣ. ಅಂದ್ರೆ ತನಗೆ ದೀಕ್ಷೆಯಾದ ದಿವಸವೇ ಬರೆದಂತ ವಚನ ಇದು. ವೇದ ವೇದಾಂತಗಳಿಗೆ ಅಸಾಧ್ಯವಾದ ಅನುಪಮ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ನಾದ ಬಿಂದು ಕಳೆಗೆ ಅಭೇದ್ಯವಾದ ಅಚಲಿತ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ವಾಗ್ಮನ ಕಗೋಚರವಾದ ಅಖಂಡಿತ ಲಿಂಗವ ತಂದುಕೊಟ್ಟನಯ್ಯ ಸದ್ಗುರು ಎನ್ನ ಕರಸ್ಥಲಕ್ಕೆ. ಇನ್ನು ನಾನು ಬದುಕಿದೆನು. ಹಾ ನಾನು ಬದುಕಿದೆನು ಅಂದ್ರೆ ಅದ್ರ ಹಿಂದಿನ ಭಾವನೆಯನ್ನು ಅರ್ಥ ಮಾಡ್ಕೋಬೇಕು ನಾವು. ಅಂದ್ರೆ ಅಲ್ಲಿವರೆಗೂ ಬಸವಣ್ಣನವರಿಗೆ ದೀಕ್ಷೆ ಸಿಕ್ಕಿರಲಿಲ್ಲ, ತಮ್ಮಲ್ಲಿ ಏನೋ ಒಂದು ರೀತಿಯ ಕಳ ಕಳವಳ ಶುರು ಇತ್ತು ಅನ್ನೋದು ಅರ್ಥ ಆಗ್ತದೆ ನಮಗೆ. ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ತನಗೆ ದೀಕ್ಷೆ ಗುರುವಿನಿಂದ ಲಿಂಗ ದೀಕ್ಷೆಯಾಗಿ ತನ್ನ ಕೈಗೆ ಇಷ್ಟಲಿಂಗ ಬಂದ ದಿನವೇ ತಮಗಾದ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಚನವನ್ನು ಹಿಂದಿನ ಅಧ್ಯಾಯ ನಾನು ಬೇರೆ ಕಡೆ ಅದನ್ನು ವಿವರವಾಗಿ ಚರ್ಚೆ ಮಾಡಿದ್ದೇನೆ. ಆಮೇಲೆ ಅದು ಕೂಡ ಸುಲಭವಾಗಿದೆ, ವಚನ ಸುಲಭಗ್ರಾಹ್ಯವಾಗಿದೆ, ಅದನ್ನು ವಿವರಿಸಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರಿಂದ ಇದು ಬಸವಣ್ಣನವರಿಗೆ ಯಾವುದೋ ಒಬ್ಬ ಆ ಗುರು ಯಾರಂತ ಗೊತ್ತಿಲ್ಲ, ಇಲ್ಲಿ ಗುರುವಿನ ಹೆಸರನ್ನ ಉಲ್ಲೇಖ ಮಾಡಿಲ್ಲ ಇಲ್ಲಿ. ಹಾಗಾಗಿ ಯಾವುದೋ ಒಬ್ಬ ಗುರುವಿನಿಂದ ಒಂದು ದೀಕ್ಷೆ, ಇಷ್ಟಲಿಂಗ ದೀಕ್ಷೆ, ಅದು ಕರಸ್ಥಲಕ್ಕೆ ಕೊಟ್ಟ ಲಿಂಗ ಅದು. ಹಾಗಾಗಿ ಇಷ್ಟಲಿಂಗ ದೀಕ್ಷೆ ಒಬ್ಬ ಗುರುವಿನಿಂದ ಬಸವಣ್ಣನವರಿಗೆ ಆಗಿತ್ತು. ಅವತ್ತೇ ತಮ್ಮ ಸಂತೋಷವನ್ನು ಅವರು ಹಂಚಿಕೊಂಡಿದ್ದಾರೆ. ಆ ಮೊದಲು ಬಸವಣ್ಣನವರಿಗೆ ತುಂಬಾ ಆತಂಕ ಮತ್ತು ಕಳವಳ ಕಾಡುತ್ತಿತ್ತು ಅನ್ನುವಂಥ ಒಂದು ಸಂದೇಶವನ್ನ ಈ ಹದಿಮೂರು ನೂರ ಐವತ್ತನೇ ವಚನ ನಮಗೆ ಕೊಡುತ್ತೆ. ಇನ್ನ ಬಸವಣ್ಣನವರನ್ನು ಕುರಿತ ಪೌರಾಣಿಕ ಕಲ್ಪನೆಗಳು ಅವು ಬಸವಣ್ಣನವರ ವಚನಗಳಲ್ಲೇ ಬಂದಂಥವು. ಹನ್ನೊಂದು ನೂರ ಮೂವತ್ತ್ ಮೂರನೇ ವಚನದಲ್ಲಿ ಬಸವಣ್ಣನವರು ತಮ್ಮ ಜೀವನದ ಘಟನೆಗಳನ್ನೇ ಸ್ಥೂಲವಾಗಿ ವಿವರಿಸಿದ್ದಾರೆ ಅವರು. ನೋಡು, ಕರ್ತ ನಟ್ಟಿದಡೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ, ಕರ್ತ ಅಂದ್ರೆ ಆ ಪರಮಾತ್ಮ, ಆ ಶಿವ ಅಂತ. ಆ ಎಲ್ಲ ಈ ಎಲ್ಲ ಈ ಮಹಾ ಶಿವಶರಣರ ಕಥೆಗಳು ಕೈಲಾಸದಿಂದ ಶುರುವಾಗ್ತವೆ. ಕೈಲಾಸದಲ್ಲಿ ಅವ್ರ ಹೆಸರೇನೋ ಬೇರೆ ಇರ್ತೈತಿ. ಶಿವ ಭೂಲೋಕದಲ್ಲಿ ಹೋಗಪ್ಪ ನೀನು ಇಂಥ ಜನ್ಮದಲ್ಲಿ ಇಂಥ ಹೆಸರಿನಲ್ಲಿ ಅವತರಿಸಿ ಆ ಧರ್ಮವನ್ನು ಉದ್ಧಾರ ಮಾಡಂತ ಕಳಿಸ್ತಾನೆ. ಆ ಪ್ರಭುಲಿಂಗ ಲೀಲೆ ಓದಿದ್ರು ಅಲ್ಲಿನೂ ಅದೇ ಕ ಅದೇ ರೀತಿ ಬರ್ತದೆ, ಇನ್ನೊಂದು ಕತೆ ಓದಿದ್ರು ಅದೇ ರೀತಿ ಬರ್ತದೆ. ಹಾಗೆ ಇಲ್ಲಿ ಕೂಡ ಕರ್ತ ನಟ್ಟಿದಡೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ. ಈ ಕೆಲವರು ಅನುಭವ ಮಂಟಪ ಬಸವಣ್ಣ ಕಟ್ಟಿದ ಅನ್ನೋದ್ರ ಬಗ್ಗೆ ಕೆಲವು ವಿವಾದದ ಮಾತುಗಳನ್ನು ಕೂಡ ಮಾತಾಡ್ತಾರೆ. ಆದ್ರೆ ಇಲ್ಲೊಂದು ಮಹಾಮನೆಯ ಕಟ್ಟಿದೆ ಅನ್ನುವಂಥ ಮಾತು ಬಸವಣ್ಣನ ವಚನದಲ್ಲೇ ಬಂದಿದೆ. ಅದು ಸತ್ಯ ಶರಣರಿಗೆ ತೊತ್ತು ಭೃತ್ಯನಾಗಿ ಸವೆದು ಬದುಕಿದೆನು, ಕರ್ತನ ಬೆಸನು ಮತ್ತೆ ಬರಲೆಂದಟ್ಟಿದಡೆ ಕೂಡಲ ಸಂಗಮ ದೇವರ ನಿರೂಪಕ್ಕೆ ಮಹಾಪ್ರಸಾದವೆಂದೆನು ಅಂತ ಹೇಳ್ತಾರೆ. ನೋಡಿ, ಈ ವಚನ ಬಸವಣ್ಣನವರ ಕಾಲಕ್ಕೆ ಅವರನ್ನ ಕುರಿತ ಪೌರಾಣಿಕ ಕಲ್ಪನೆಗಳು ಹುಟ್ಟಿಕೊಂಡಿದ್ದು, ಅವುಗಳನ್ನ ಬಸವಣ್ಣನವರು ಒಪ್ಪಿಕೊಂಡಿದ್ದರೆಂದು ಈ ವಚನ ಸಾಕ್ಷಿಸುತ್ತದೆ. ಕಾರಣ, ಬಸವಣ್ಣನವರೆಂಬ ಮಹಾಪುರುಷ ಭೂಲೋಕದಲ್ಲಿ ಜನಿಸಲು ಶಿವನಾಜ್ಞೆ ಇತ್ತೆಂಬುದು ಒಂದು ಪುರಾಣ, ಅದು ಅಷ್ಟೇ, ಅದು ಒಂದು ಒಂದು ಮಿತ್ ಒಂದು. ಈ ವಚನದ ಮೊದಲ ಸಾಲು ಇದನ್ನೇ ಹೇಳುತ್ತದೆ. ಅದು ಕರ್ತನಾದ ಆ ಶಿವನು ಆದೇಶ ಮಾಡಿ ಮರ್ತ್ಯಕ್ಕೆ ಕಳುಹಿಸಿದ, ಆ ಅವನಾಜ್ಞೆಯಂತೆ ಇಲ್ಲಿಗೆ ಬಂದು ನಾನು ಮಹಾಮನೆಯನ್ನ ಕಟ್ಟಿದೆ, ಸತ್ಯವುಳ್ಳ ಶಿವಶರಣರಿಗೆ ತೊತ್ತು ಭೃತ್ಯನಾಗಿ ಸೇವೆ ಸಲ್ಲಿಸಿ ಬದುಕಿದೆನು. ಈಗ ಮತ್ತದೇ ಕರ್ತನು ಆಜ್ಞಾಪಿಸಿ ನೀನು ಪರಲೋಕಕ್ಕೆ ಬಾ ಎಂದರೆ ಆ ಪರಮಾತ್ಮನ ನಿರೂಪವನ್ನ, ಅಂದ್ರೆ ಆದೇಶವನ್ನ ನಾನು ಮಹಾಪ್ರಸಾದವೆಂದು ಸ್ವೀಕರಿಸುವೆನು ಎಂದು ಬಹಳ ವಿನಮ್ರವಾಗಿ ಬಸವಣ್ಣ ಇಲ್ಲಿ ಹೇಳ್ಕೊಂಡಿದ್ದಾರೆ. ಲಿಂಗದಲ್ಲಿ ಸಮ್ಯಕ್ಕರು, ಲಿಂಗದಲ್ಲಿ ಸದರ್ಥರು, ಲಿಂಗದಲ್ಲಿ ಸೊಮ್ಮು ಸಂಬಂಧವರಿತ ಸ್ವಾಮಿ ಭೃತ್ಯರೆಲ್ಲರೂ ನಿಮ್ಮ ಬೇಡೆ ನಂಜದಿರಿ, ನಿಮ್ಮ ಬೇಡೆ ನಂಜದಿರಿ ಅಂದ್ರೆ ನಾನು ನಿಮ್ಮನ್ನು ಬೇಡೋದಿಲ್ಲ, ನೀವು ಅಂಜಬೇಡ್ರಿ ಅಂತ ಹೇಳ್ತಾರೆ ಬಸವಣ್ಣ. ನಿಮ್ಮ ಬೇಡೆ ನಂಜದಿರಿ, ಎನಗೆ ಮರ್ತ್ಯಲೋಕದ ಮಹಾಗಣಗಳುಂಟು, ಇದು ಕಾರಣ ಕೂಡಲ ಸಂಗಮ ದೇವರ ಲೋಕವ ಹಂಚಿಕೊಳ್ಳಿ ನಿಮ್ಮ ನಿಮಗೆ. ಇದು ಏಳ್ನೂರ ಅರವತ್ತೆರಡನೇ ವಚನ. ಲಿಂಗದಲ್ಲಿ ಸಮ್ಯಕರು, ಲಿಂಗದಲ್ಲಿ ಸದರ್ಥರು, ಲಿಂಗದಲ್ಲಿ ಸೊಮ್ಮು ಸಂಬಂಧವರಿತ ಸ್ವಾಮಿ ಭೃತ್ಯರೆಲ್ಲರೂ ನಿಮ್ಮ ಬೇಡ ನಂಜದಿರಿ. ಅವರೆಲ್ಲರಿಗೂ ಹೇಳ್ತಾರೆ ಇವರು, ನಿಮ್ಮನ್ನ ನಾನೇನು ಬೇಡಲ್ಲಪ್ಪ, ನೀವು ಅಂಜಕ್ ಹೋಗ್ಬೇಡ್ರಿ, ನನಗೆ ಮರ್ತ್ಯಲೋಕದ ಮಹಾಗಣಗಳಿದಾವೆ ನನಗೆ, ಇದು ಕಾರಣ ಕೂಡಲ ಸಂಗಮ ದೇವರ ಲೋಕವ ಹಂಚಿಕೊಳ್ಳಿ, ನೀವು ನೀವೇ ಹಂಚ್ಕೊಂಡ್ಬಿಡ್ರಿ ಅದನ್ನ, ನನಗೇನು ಬೇಕಾಗಿಲ್ಲ ಅದರ ಪಾಲು ಅಂತ. ಇದು ಏಳ್ನೂರ ಅರವತ್ತೇಳನೇ ವಚನ ಇದು.
ನೋಡಿ, ಇಲ್ಲಿ ಕಿಟಲ್ ಕೋಶದಲ್ಲಿ ಸಮ್ಯಕ್ ಅಂದ್ರೆ ಸಮ್ಯಚ್, ಸಮ್ಯಂಚ ಅಂತ, going along with or together, uniform the same identical ಅಂದ್ರೆ ಅದರೊಟ್ಟಿಗಿರುವವನು, ಅದರೊಳು ಒಂದಾಗುವವರು, ಅಭಿನ್ನರು ಎಂಬರ್ಥ ಇದೆ. ವಚನ ಸಂಪುಟದಲ್ಲಿ ಚೆನ್ನಾಗಿ ಎಂಬರ್ಥ ನೀಡಿದ್ದಾರೆ. ಸೊಮ್ಮು ಎಂಬುದಕ್ಕೆ ಕಿಟಲ್ ಕೋಶದಲ್ಲಿ own, one's own property, wealth ಅಂದ್ರೆ ಸ್ವಂತ ಆಸ್ತಿ, ಸಂಪತ್ತು ಅನ್ನೋ ಅರ್ಥ ಅಲ್ಲಿ ಬರ್ತದೆ. ಆ ಇವುಗಳನ್ನ ಗಮನದಲ್ಲಿ ಇರಿಸಿಕೊಂಡು ನಾವು ಮೇಲಿನ ವಚನವನ್ನ ನಾವು ಅರ್ಥ ಮಾಡಬೇಕಾಗಿದೆ. ಲಿಂಗದಲ್ಲಿ ಸಮ್ಯಕ್ಕರು ಅಂತ ಹೇಳಿದ್ರೆ ಲಿಂಗದೊಂದಿಗೆ ಸಹಯೋಗ ಸಂಬಂಧ ಹೊಂದಿರುವಂಥವರು, ಅದರೊಟ್ಟಿಗೆ ಜೀವಿಸುವಂಥವರು ಅಂತ ಅರ್ಥ. ಲಿಂಗದಲ್ಲಿ ಸದರ್ಥರು ಎಂದರೆ ಲಿಂಗದ ಬಗ್ಗೆ ಒಳ್ಳೆ ಅಭಿಪ್ರಾಯ, ಸದ್ಭಾವನೆ ಉಳ್ಳಂಥವರು ಅಂತ ಅರ್ಥ. ಲಿಂಗದ ಸೊಮ್ಮು ಸಂಬಂಧವರಿತ ಸ್ವಾಮಿ ಭೃತ್ಯರೆಲ್ಲರೂ ಎಂದರೆ ಲಿಂಗಕ್ಕೆ ಸಂಬಂಧಪಟ್ಟ ಆರ್ಥಿಕ ಸಂಬಂಧವನ್ನು ಅರಿತ ಅಥವಾ ಲಿಂಗ ಜಂಗಮಕ್ಕೆ ಅರ್ಪಿಸಬೇಕಾದ ತನು ಮನ ಧನ ಎಂಬ ತ್ರಿವಿಧ ಸಂಪದ ಸಂಬಂಧವನ್ನು ಅರಿತ ಸ್ವಾಮಿಗಳು ಭೃತ್ಯರು ಎಂದು ಅರ್ಥ. ಇಲ್ಲಿ ನೀವೆಲ್ಲರೂ ಕೇಳಿರಿ, ನಾನು ನಿಮ್ಮನ್ನು ಬೇಡುವುದಿಲ್ಲ, ಅಂಜಬೇಡ್ರಿ, ನನಗೆ ಮರ್ತ್ಯಲೋಕದ ಮಹಾಗಣಗಳಿವೆ, ಆದ್ರಿಂದ ಕೂಡಲ ಸಂಗಮ ದೇವರ ಲೋಕವ ನಿಮ್ಮ ನಡುವೆ ನೀವೇ ಅದನ್ನ ಹಂಚಿಕೊಳ್ಳಿ ಅನ್ನುವಂಥ ಮಾತು. ನೋಡಿ, ಇದು ನಿಸ್ಸಂದೇಹವಾಗಿ ಬಸವಣ್ಣನವರ ವೈಯಕ್ತಿಕ ಜೀವನದ ಮೇಲೆ ಬೆಳಕು ಚೆಲ್ಲುವಂತ ವಚನ ಇದು. ಬಸವಣ್ಣನವರಿಗೂ ಮತ್ತವರ ಸಮಕಾಲೀನ ಶಿವಭಕ್ತ ಲೋಕಕ್ಕೂ ನಡುವೆ ಒಂದು ಸಣ್ಣ ಭಿನ್ನಾಭಿಪ್ರಾಯ ಏನು ಉಂಟು ಹುಟ್ಟಿರಬಹುದು ಅಂತ. ಬಸವಣ್ಣನವರ ಭಕ್ತಿ ಜೀವನದ ಆರಂಭಿಕ ದಶಕದಲ್ಲಿ ಇದು ಹುಟ್ಟಿಕೊಂಡಿದೆ ಅಂತ ನನಗನ್ನಿಸ್ತದೆ ಇದು. ಆ ಆಗಿನ ಶಿವಭಕ್ತರಿಗೆ ಬಸವಣ್ಣನವರ ಪ್ರವೇಶಿಕೆ ಯಾವುದೋ ಕಾರಣಕ್ಕೆ ಒಂದು ಆತಂಕವನ್ನ ಸೃಷ್ಟಿಸಿರಬೇಕು. ಆ ಅವರನ್ನ ಭಕ್ತನನ್ನಾಗಿಸಿ ತಮ್ಮೊಡನೆ ಸೇರಿಸಿಕೊಳ್ಳಲು ಅವರಿಗೆ ಬಹುಶಃ ಇಷ್ಟವಾಗಿರ್ಲಿಕ್ಕಿಲ್ಲ, ಅಥವಾ ಅದು ಮುಜುಗರದ ಪ್ರಸ ಸಂಗತಿ ಅಂತ ಅನಿಸಿರಬೇಕದು. ಈ ಸಂದರ್ಭದ ವಚನವೇ ಇವನಾರವ ಇವನಾರವ ನೆನ್ನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅನ್ನುವಂಥ ವಚನ ಅದು. ಇದೇ ಕಾಲಕ್ಕೆ ಸೇರಿದ್ದೇ ಈ ಮೇಲಿನ ಏಳ್ನೂರ ಅರವತ್ತೆರಡನೆಯ ವಚನವೂ ಕೂಡ. ಅಂದ್ರೆ ಬಸವಣ್ಣನವರ ಮೇಲೆ ಇತರ ಶರಣರ ಮುನಿಸನ್ನ ವ್ಯಕ್ತಪಡಿಸ್ತಕ್ಕಂಥ ವಚನಗಳನ್ನು ನಾವು ಇದಕ್ಕೆ ಬೆಂಬಲವಾಗಿ ತಗೋಬಹುದು. ಯಾಕಂದ್ರೆ ಬಸವಣ್ಣನವರ ಮೇಲೆ ಬೇರೆ ಬೇರೆ ಶರಣರು ಏನೇನು ಮುನಿಸು ಹೊಂದಿದ್ರು, ಅಥವಾ ಆ ಮುನಿಸಿನ ಕುರಿತಾಗಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಏನು ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಅನ್ನುವಂಥ ವಚನಗಳನ್ನು ಕೂಡ ಇಲ್ಲಿ ಈ ಸಪೋರ್ಟ್ಗೆ ನಾವು ತಗೋಬಹುದು ಅಂತ. ಬಸವಣ್ಣನವರು ಆ ಭಕ್ತ ಸಂಕುಲಕ್ಕೆ ಭರವಸೆ ನೀಡ್ತಾರೆ, ನನಗೆ ಮರ್ತ್ಯಲೋಕದ ಮಹಾಗಣಗಳಿವೆ, ಈ ಕೂಡಲ ಸಂಗಮ ದೇವನ ಲೋಕವನ್ನ ನೀವು ನಿಮಗೆ ನೀವೇ ಹಂಚ್ಕೊಂಡ್ಬಿಟ್ರಿ, ನನಗೆ ಅದರಲ್ಲಿ ಯಾವ ಪಾಲು ಬೇಡ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾರೆ. ಇನ್ನೊಂದು ಬಸವಣ್ಣನವರ ವೃತ್ತಾಂತ.
ವೃತ್ತಾಂತ. ದೇವದೇವ ಮಹಾಪ್ರಸಾದ ಅವಧರಿಸು ದೇವ ಎನ್ನ ಭಿನ್ನಹವ, ಕಾಯದ ಮಾಯದ ಸಡಗರದಲ್ಲಿ ಹುಟ್ಟಿಸಿದಿರಿ ಎನ್ನ, ಅದು ನಿಮ್ಮ ಲೀಲಾ ವಿನೋದ. ಆ ಕಾಯದ ಮಾಯದ ತಲೆಯ ಚಿವುಟಿ ಶ್ರೀ ಗುರು ಕಾರುಣ್ಯವ ಮಾಡಿ ಗುರುಲಿಂಗ ಜಂಗಮ ತ್ರಿವಿಧ ಭಕ್ತಿಯ ಘನವ ತೋರಿ ನಿಮ್ಮ ಪಾದೋದಕ ಪ್ರಸಾದವನ್ನಿತ್ತು ರಕ್ಷಿಸಿದಿರಿ, ಅದು ನಿಮ್ಮ ಲೀಲಾ ವಿನೋದ. ಪರವಾದಿ ಬಿಜ್ಜಳ ವರೆಗಲ್ಲಾದಲ್ಲಿ ಮುನ್ನೂರ ಅರವತ್ತು ಸತ್ತ ಪ್ರಾಣವನೆತ್ತಿ ಮೂವತ್ತಾರು ಕೊಂಡೇರ ಪರಿಹರಿಸಿ ಎಂಬತ್ತೆಂಟು ಪವಾಡವ ಮೆರೆದಿರಿ, ಅದು ನಿಮ್ಮ ಲೀಲಾ ವಿನೋದ. ಎನ್ನ ಮನದ ಮಲಿನವ ತೊಳೆಯಲೆಂದು ಬಂದು ಶೂನ್ಯ ಸಿಂಹಾಸನದ ಮೇಲೆ ಮೂರ್ತಿಗೊಂಡು ನಿಮ್ಮ ನಿಜ ಮಹಿಮೆಯನ್ನೆಲ್ಲ ಪ್ರಮಥರ ಮುಂದೆ ತೋರಿ ಎನ್ನ ಪಾವನವ ಮಾಡಿ ಷಡುಸ್ಥಲವಂ ಎನ್ನ ಸರ್ವಾಂಗದಲ್ಲಿ ಪ್ರತಿಷ್ಠಿಸಿ ಎನ್ನ ನಿಮ್ಮಂತೆ ಮಾಡಿದಿರಿ, ಅದು ನಿಮ್ಮ ಲೀಲಾ ವಿನೋದ. ಕೂಡಲ ಸಂಗಮ ದೇವ ಎನ್ನ ಮರ್ಮದ ಸಕೀಲವ ನೀವೇ ಬಲ್ಲಿರಾಗಿ ಎನಗೊಮ್ಮೆ ತಿಳುಹಿಕೊಟ್ಟು ಎನ್ನ ನುಳುಹಿಕೊಳ್ಳ ಪ್ರಭುವೇ ಅಂತ. ಇದು ಹನ್ನೆರಡು ನೂರ ಹದಿನೇಳನೆಯ ವಚನ, ಬಹಳ ಸುಂದರವಾದ ವಚನ. ಬಸವಣ್ಣನವರು ಶಿವನನ್ನುದ್ದೇಶಿಸಿ ಮಾತಾಡ್ತಾ ತಮ್ಮ ಜೀವನದ ವೃತ್ತಾಂತವನ್ನ ಹಂತ ಹಂತವಾಗಿ ಇಲ್ಲಿ ನಿರೂಪಿಸಿದ್ದಾರೆ. ಇದು ನಿಮ್ಮ ಲೀಲಾ ವಿನೋದ ಎಂಬುದು ಒಂದು ವೃತ್ತಾಂತದ ನಿರೂಪಣೆಯ ಅಂತ್ಯವನ್ನು ಅದು ಸೂಚಿಸುತ್ತದೆ. ಒಂದು ಒಂದು ವೃತ್ತಾಂತ ಅಲ್ಲಿ ಮುಗೀತಂದ್ರೆ ಅದರ ಕೊನೆಯದದು ಇದು ನಿಮ್ಮ ಲೀಲಾ ವಿನೋದ ಅಂತ ಹಿಂಗೆ ಹೇಳ್ತಕ್ಕಂಥ ಮಾತು. ಕಾಯದ ಮಾಯದ ಸಡಗರದಲ್ಲಿ ಬಸವಣ್ಣನವರನ್ನ ಹುಟ್ಟಿಸಿದ್ದು ಒಂದು, ಇದು ಒಂದು ಲೀಲಾ ವಿನೋದ. ಗುರು ಕಾರುಣ್ಯದಿಂದ ದೀಕ್ಷೆಯನ್ನ ಕೊಟ್ಟು ಗುರುಲಿಂಗ ಜಂಗಮದ ಭಕ್ತನನ್ನಾಗಿಸಿ ಪ್ರಸಾದ ಕರುಣಿಸಿದ್ದು ಇದು ಎರಡನೇ ಲೀಲಾ ವಿನೋದ. ಕಾಯದ ಮಾಯದ ಸಡಗರ ಅಂದ್ರೆ ದೈಹಿಕವಾದ ಒಂದು ಜೀವನವನ್ನು ಕೊಟ್ಟದ್ದು, ಬದುಕನ್ನು ಜನ್ಮವನ್ನು ಕೊಟ್ಟದ್ದು ಅಂತ. ಮನುಷ್ಯರೆಲ್ಲ ಮನುಷ್ಯರು ಹೆಂಗ್ ಹುಡ್ತಾರೆ ಹಂಗೆ ಕಾಯದ ಮಾಯದ ಸಡಗರ ಸಹಜವಾದ ಎಲ್ಲರಂತೆ ಒಂದು ಜೀವ ಕೊಟ್ಟದ್ದು ಐತಲ್ಲ, ಅದು ಒಂದು ಲೀಲಾ ವಿನೋದ. ಅದಾದ ಮೇಲೆ ಇನ್ನೊಂದು ಆ ದೀಕ್ಷೆಯಿಂದ ಇನ್ನೊಂದು ಜನ್ಮ ಮರುಜನ್ಮ ಪಡ್ಕಂತಾನಲ್ಲ, ಅದು ಎರಡನೆಯದು. ಬಹುಶಃ ಬಹಳ ಜನರಿಗೆ ಲಿಂಗೋದ್ಭವನ ಕಲ್ಪನೆ ಇಂಥದ್ದಿರ್ಬೇಕು ಅಂತ ಅನಿಸ್ತದೆ ನನಗೆ ತಿಳಿಯೋದು. ಆ ಗುರು ಕಾರುಣ್ಯದಿಂದ ದೀಕ್ಷೆ ಕೊಟ್ಟು ಗುರುಲಿಂಗ ಜಂಗಮದ ಭಕ್ತನನ್ನಾಗಿಸಿ ಪ್ರಸಾದ ಕರುಣಿಸಿದ್ದು ಎರಡನೇದು. ಆಮೇಲೆ ಬಿಜ್ಜಳನ ಪರೀಕ್ಷೆ ಎದುರಿಸಲು ಮುನ್ನೂರ ಅರವತ್ತು ಸತ್ತ ಪ್ರಾಣವನ್ನೆತ್ತಿ ಮೂವತ್ತಾರು ಕೊಂಡೇರ ಪರಿಹರಿಸಿ ಎಂಬತ್ತೆಂಟು ಪವಾಡ ಮೆರೆದದ್ದು ಇದು ಮೂರನೇ ಲೀಲಾ ವಿನೋದ. ಇದು ಶಿವನು ಬಹುಶಃ ಅಲ್ಲಮನಾಗಿ ಅವತರಿಸಿ ಬಂದು ಶೂನ್ಯ ಸಿಂಹಾಸನದ ಸಿಂಹಾಸನದ ಮೇಲೆ ಕುಳಿತು ಬಸವಣ್ಣನವರ ಮಲಿನವ ತೊಳೆದು ಷಟ್ಸ್ಥಲಗಳ ಜ್ಞಾನ ಕರುಣಿಸಿ ತನ್ನಂತೆಯೇ ಮಾಡಿದ್ದು ಇದು ನಾಲ್ಕನೆಯ ಲೀಲಾ ವಿನೋದ ಇದು. ಹೀಗೆ ಬಸವಣ್ಣನವರ ವೈಯಕ್ತಿಕ ಜೀವನದ ನಾಲ್ಕು ಮಜಲುಗಳನ್ನ, ನಾಲ್ಕು ಘಟನೆಗಳನ್ನ ನಿರೂಪಿಸಿ ಎನ್ನ ಮರ್ಮದ ಸಕೀಲವ ನೀವೇ ಬಲ್ಲಿರಾಗಿ ಎನಗೊಮ್ಮೆ ತಿಳುಹಿಕೊಟ್ಟು ಎನ್ನ ನುಳುಹಿಕೊಳ್ಳ ಪ್ರಭುವೇ ಎಂಬ ಬಸವಣ್ಣನವರ ಪ್ರಾರ್ಥನೆಯೊಂದಿಗೆ ಆ ಮುಗಿತತೆ ಈ ವಚನ. ನೋಡಿ, ಹೀಗೆ ನಾವು ಇನ್ನೂ ಕೆಲವು ಚಾರಿತ್ರಿಕ ಸನ್ ಸಂಗತಿಯನ್ನು ನೀಡ್ತಕ್ಕಂಥ ವಚನಗಳನ್ನು ನಾವು ನೋಡ್ತಾ ಹೋಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.